ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ನಾನು ಇಂದು ನಿಮಗೆ ಕೇವಲ 4 ಗಂಟೆಯಲ್ಲಿ ನಾವು ಇಷ್ಟಪಟ್ಟವ್ರನ್ನ ವಶೀಕರಣ ಮಾಡ್ಕೊಳ್ಳೋದು ಹೇಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದು ಚೂಡಾಮಣಿ ಮಂತ್ರದ ಸಹಾಯದಿಂದ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಏಕೆಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಆ ವಿಡಿಯೋ ಎಲ್ರಿಗಿಂತ ಮುಂಚೆ ನಿಮ್ಮ ಹತ್ರ ಬಂದು ಸೇರಬೇಕು ಸ್ನೇಹಿತರೆ. ಬನ್ನಿ, ಈ ಮಂತ್ರಕ್ಕೆ ಹೇಗಿದೆ ಮಂತ್ರ ಮತ್ತು ಇದರ ವಿಧಿವಿಧಾನ ಹೇಗಿದೆ ತಿಳ್ಕೊಳ್ಳೋಣ. ಇದಕ್ಕೇನಿಲ್ಲ ಸ್ನೇಹಿತರೆ, ನಿಮಗೆ ಯಾರು ಇಷ್ಟನೋ, ನೀವು ಯಾರನ್ನು ವಶಪಡಿಸಿಕೊಳ್ಬೇಕೋ ಅಂತಹವರ ಹೆಸರು ನಿಮ್ಮ ಹತ್ರ ಗೊತ್ತಿರಬೇಕು ಸ್ನೇಹಿತರೆ. ಇದನ್ನು ಯಾರಿಗೆ ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಅಮ್ಮ, ಅಪ್ಪ, ಅಣ್ಣ, ತಂಗಿ, ಪ್ರೀತಿಸಿದವರು, ಪ್ರೇಮಿಸಿದವರು, ಯಾರಿಗೆ ಬೇಕಾದರೂ ಪ್ರಯೋಗ ಮಾಡಿ ಸ್ನೇಹಿತರೆ, ಆಗುತ್ತೆ. ಏಕೆಂದರೆ ಚೂಡಾಮಣಿ ಮಂತ್ರ ತುಂಬ ತುಂಬ ಅತ್ಯಂತ ಪ್ರಬಲಶಾಲಿ ಮಂತ್ರ ಸ್ನೇಹಿತರೆ. ಸೊ ಅವ್ರದ್ದು ಹೆಸರು ಇಲ್ಲ ಫೋಟೋ ನಿಮ್ಮ ಮೈಂಡಲ್ಲಿರಬೇಕು ಸ್ನೇಹಿತರೆ. ಇಟ್ಕೊಂಡು ನಾನು ಏನು ಹೇಳ್ತೀನೋ ಈ ಮಂತ್ರನ ನೀವು ಬುಧವಾರದ ದಿನ ಹೇಳಬೇಕು ಸ್ನೇಹಿತರೆ. ಸೊ ನೀವು ಬುಧವಾರ ಸ್ನಾನ ಎಲ್ಲ ಮಾಡಿದ ಮೇಲೆ, ದೇವರಿಗೆ ಪೂಜೆ ಮಾಡಿದ ಮೇಲೆ ಫಸ್ಟು ಗಂ ಗಣಪತಾಯೇ ನಮಃ ಅಂತ ಒಂದು 21 ಸಾರಿ ಹೇಳಿ ಆದ ಮೇಲೆ ನಾನಿವಾಗ ಏನು ಮಂತ್ರ ಹೇಳ್ತೀನೋ ಆ ಮಂತ್ರನ 108 ಸಾರಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಸೊ ಮಂತ್ರ 108 ಸಾರಿ ನೀವು ಹೇಳೋಕ್ಕೂ ಮುಂಚೆ ಫಸ್ಟು ನಿಮ್ಮಲ್ಲೇ ನೀವು ಕರಗತ ಮಾಡಿಕೊಂಡು ಬಾಯಾಟ್ ಮಾಡಿಕೊಂಡು ಆಮೇಲೆ ಹೇಳಬೇಕು ಸ್ನೇಹಿತರೆ. ಅದನ್ನು ಬಿಟ್ಟು ನೀವು ಯಾವುದೋ ಒಂದು ಬಿಳಿ ಹಾಳೆ ಮೇಲೆ ಬರೆದ್ಕೊಂಡು ಅದನ್ನು ನೋಡ್ತಾ ಹೇಳೋದಲ್ಲ, ಆಯಿತಾ? ಮಂತ್ರನ ಡಿಸ್ಪ್ಲೇ ಮೇಲೂ ಕೊಡ್ತಾ ಇದ್ದೀನಿ, ಫಸ್ಟು ಬರ್ಕೊಳ್ಳಿ. ಬರ್ಕೊಂಡು ತುಂಬ ಬಾಯಾಟ್ ಮಾಡಿ. ಬಾಯಾಟ್ ಆದ ನಂತರ, ಆದ ಮೇಲೆ ಇದನ್ನು ನೀವು ಮಾಡಿ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ: ಓಂ ಶ್ರೀಂ ಚೂಡಾಮಣಿಯೇ ಶಂ ರಿದ್ಧಿಂ ಸಿದ್ಧಿಂ ಪಿಶಾಚಿನಿ ರೂಪಾಯೇ ಸ್ವಾಹಾಂ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ ಮಂತ್ರ. ಸ್ನೇಹಿತರೆ, ಈ ಮಂತ್ರ ನೀವು ಉಚ್ಚಾರಣೆ ಮಾಡಬೇಕಿದ್ರೆ ಫೋಟೋ ನಿಮ್ಮ ಮೈಂಡಲ್ಲೇ ಇರಬೇಕು ಸ್ನೇಹಿತರೆ. ಅಪ್ಪಿ ತಪ್ಪಿನೂ ಈ ಮಂತ್ರ ಹೇಳಬೇಕಿದ್ರೆ ಬೇರೆ ನಾನು ನೆನೆಸ್ಕೋಬಾರ್ದು ಸ್ನೇಹಿತರೆ. ಯಾಕೆಂದರೆ ಮೊದಲೇ ಹೇಳಿದ್ದೀನಿ, ಇದು ಅತ್ಯಂತ ಪ್ರಬಲಶಾಲಿ ಮಂತ್ರ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ: ಓಂ ಶ್ರೀಂ ಚೂಡಾಮಣಿಯೇ ಶಂ ರಿದ್ಧಿಂ ಸಿದ್ಧಿಂ ಪಿಶಾಚಿನಿ ರೂಪಾಯೇ ಸ್ವಾಹ. ಇದನ್ನು ಹೇಳಿ ಸ್ನೇಹಿತರೆ, ನಿಮ್ಮ ಕೆಲಸ ಅಂದ್ಕೊಂಡಿದ್ದು ಖಂಡಿತ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಇದು ಸಿದ್ಧಾಂತ ಸ್ನೇಹಿತರೆ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ. ನಮಸ್ಕಾರ.